ಎಲ್ರಿಗೂ welcome back to my channel. ಇದು ಪ್ರತಿಯೊಬ್ಬರು ಹೌಸ್ ವೈಫ್ ಮಹಿಳೆಯರಿಗೆ ಅಥವಾ ವರ್ಕಿಂಗ್ ವುಮೆನ್ಗೂ ಕೂಡ ಇದು ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹೆಣ್ಮಕ್ಳು ಹೇಗೆ ಗೊತ್ತಾ, ಸ್ಪೆಷಲಿ ನನ್ನಲ್ಲಿ ಈ ರೀತಿ ಸ್ವಭಾವ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದು ನಿಜವಾಗ್ಲೂ ಕೂಡ ತುಂಬಾ ಕೆಟ್ಟದ್ದು. ಯಾಕೆಂದರೆ ಒಂದು ನಲ್ವತ್ತು ಪಾಸ್ ಪಾಸ್ ಬಂದಾಗ ನಮ್ಮ ಏಜು ಆವಾಗ ಗೊತ್ತಾಗ್ತದೆ ಅದರಿಂದ ನಮಗೆ ಎಷ್ಟು ತೊಂದರೆಗಳಾಗುತ್ತೆ ಅಂತ. ನಾವು ಹೇಗೆ ಗೊತ್ತಾ, ಮನೆ ಕೆಲಸದಲ್ಲಿರ್ಬೋದು, ಒಂದು ಪೂಜೆನಲ್ಲಿರ್ಬೋದು, ಮಕ್ಳುಗಳು ಓದೋದ್ರಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಹಾಂ ನಾನೇ ಮಾಡಬೇಕು, ಪರ್ಫೆಕ್ಟಾಗಿರಬೇಕು, ಟೈಮಿಗೆ ಕರೆಕ್ಟಾಗಿ ಆಗಬೇಕು, ಎಲ್ಲದಕ್ಕೂ ಕೂಡ ರೂಲ್ಸ್ ರೂಲ್ಸ್ ರೂಲ್ಸ್. ಅಂದರೆ ಈಗ ಒಂದು ಮಲಗೋದು ಟೈಮಿಗೆ ಕರೆಕ್ಟಾಗಿ, ಹೇಳೋದು ಟೈಮಿಗೆ ಕರೆಕ್ಟಾಗಿ, ಮಕ್ಳುಗಳು ಹೋಮ್ವರ್ಕ್ ವಿಚಾರದಲ್ಲಿರ್ಬೋದು, ಮಕ್ಳುಗಳ ಸ್ವಭಾವದಲ್ಲಿರ್ಬೋದು, ಅಂದರೆ ಹೀಗೆ ಇರಬೇಕು, ಹೀಗೆ ಕೂರಬೇಕು, ಹೀಗೆ ಇರಬೇಕು, ಮತ್ತು ಅಂದರೆ ಹೀಗೇ ನಿಮ್ಮ ಸ್ವಭಾವಗಳು ಇರಬೇಕು ಅಂತ ಕೆಲವೊಂದಕ್ಕೆ ಈಗ ನಾವು ಮಕ್ಳ ಮೇಲೆ ದಬಾವ್ ಹೇರ್ತಿದ್ದೀವೋ ಅಥವಾ ನಮ್ಮದೇ ಆಗಬೇಕು ಅನ್ನೋ ಈಗೋನೋ, ಅಥವಾ ಇಲ್ಲ ಇದು ಒಳ್ಳೆಯದು ಇದೇ ರೀತಿ ಇರಬೇಕು ಅನ್ನೋ ಒಂದು ಮನೋಭಾವನೇನೋ ಅಥವಾ ಗೊತ್ತಿಲ್ಲ. ಅಂದರೆ ಎಲ್ಲನೂ ಕೂಡ ನನ್ನ ನಾನು ಅಂದ್ಕೊಂಡ ರೀತಿಯಲ್ಲೇ ನಡಿಬೇಕು ಅನ್ನೋ ಸ್ವಭಾವನೋ, ಅಥವಾ ಇದು ಒಳ್ಳೆಯದು, ಇದು ಹೀಗಿದ್ರೇ ಚಂದ ಅನ್ನೋ ಮನಸ್ಥಿತಿನೋ, ಅಥವಾ ನನ್ನ ಮನೆ ಅಂದರೆ ಹೀಗೆ ಇರಬೇಕು, ನಾನು ಅಂದ್ಕೊಂಡಿದ್ದ ರೀತಿಯೇ ಇರಬೇಕು ಅನ್ನೋ ಒಂದು ಬುದ್ಧಿನೋ ಅದು ಗೊತ್ತಿಲ್ಲ. ಈ ರೀತಿಯೇ ಕೆಲವೊಬ್ಬರಿಗೆ ಆಲ್ಮೋಸ್ಟು ಇದೇ ರೀತಿಯೇ ಎಲ್ಲರೂ ಸಹ ಯೋಚನೆ ಮಾಡ್ತಿರ್ತಾರೆ. ನನ್ಗೆ ಅನ್ಕೋತೀನಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅಂತೂ ಇದೇ ರೀತಿ ಯೋಚನೆ ಮಾಡ್ತಿರ್ತಾರೆ. ವರ್ಕಿಂಗ್ ವುಮೆನ್ಗೆ ಯಾಕೆ ಇದು ಅನ್ವಯಿಸೋದಿಲ್ಲ ಅಂದರೆ, ಅವರು ಜಾಬ್ ಮಾಡೋಕ್ಕೆ ಹೋಗ್ತಾರೆ, ಅವ್ರಿಗೆ ಒಂದು ಕೆಲಸ ಹಿಂದೆ ಮುಂದೆ ಆದರೂ ಕೂಡ ನಡೆಯುತ್ತೆ. ಅವ್ರಿಗೆ ಮೊದಲನೇದು ಅವರು ಇಂಪಾರ್ಟೆನ್ಸ್ ಕೊಡುವಂಥದ್ದು ಅವ್ರ ಜಾಬಿಗೆ. ಬೆಳಗ್ಗೆ ತಿಂಡಿ ಊಟ ಎಲ್ಲ ಮಾಡಿ ಕೆಲವೊಬ್ಬರು ಎಲ್ಲ ಕೆಲಸನೂ ಮಾಡಿಟ್ಟೇ ಜಾಬ್ಗೆ ಹೋಗಬೇಕು ಅಂತಿರ್ತಾರೆ, ಕೆಲವೊಬ್ರು ಹಾಗೇನೂ ಹೋಗ್ಬಿಡ್ತಾರೆ, ಕೆಲಸದವರು ಎಲ್ಲ ಬರ್ತಾರೆ ಅವ್ರು ಮಾಡ್ತಾರೆ ಅನ್ನೋದು, ಅಥವಾ ಮನೆಯಲ್ಲಿ ಅತ್ತೆ ಇರ್ತಾರೆ ಮಾಡ್ತಾರೆ ಅನ್ನೋದು, ಅಥವಾ ಮನೆಯಲ್ಲಿ ಯಜಮಾನ್ರು ಅವರು ಕೂಡ ಇವ್ರು ಬರೋಬರಿ ಸ್ವಲ್ಪ ಕೆಲಸ ಮಾಡಿಕೊಡ್ತಾರೆ, ಏಕೆಂದರೆ ಅವ್ರು ಸ್ಯಾಲರಿ ತೊಗೋತಾರೆ, ಹಾಗಾಗಿ ಅವರು ಒಳ್ಳೆ ಪೋಸ್ಟಲ್ಲಿದ್ದಾರೆ ಅಂದಾಗ ಅವ್ರು ಮನೆ ಕೆಲಸದಲ್ಲೂ ಕೂಡ ಹಂಚ್ಕೊಂಡೇ ಅವರು ಮಾಡ್ತಾರೆ. ಹಾಗಾಗಿ ಅವ್ರದ್ದು ಮೆಂಟಲಿಟಿ ಇಷ್ಟು ಪರ್ಫೆಕ್ಟಾಗಿರಬೇಕು, ಇದೇ ಥರ ಆಗಬೇಕು ಅನ್ನೋದು ಮನೆ ಬಗ್ಗೆ ಅವ್ರದ್ದು ಅಷ್ಟು ಇದಿರೋದಿಲ್ಲ, ಒತ್ತಾಯ ಅನ್ನೋ ಸ್ವಭಾವ ಇರೋದಿಲ್ಲ. ನಡ್ಕೊಂಡು ಬರುತ್ತೆ. ಎಷ್ಟು ದಿವಸದವರೆಗೆ ಅಂದರೆ ನಮ್ಮದೊಂದು ತರ್ಟಿ ಫೈವ್ ಆಗೋವರೆಗೂ ಕೂಡ ಇದಕ್ಕೆಲ್ಲ ತುಂಬ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಇರಬೇಕು, ಹೀಗೆ ಮಾಡಬೇಕು. ನಂದು ಅಂದರೆ ನನಗೆ ಹೇಗೆ ಅಂದರೆ ಒಂಬತ್ತು ಗಂಟೆ ಅಷ್ಟರೊಳಗಡೆ ಪೂಜೆ, ಪಾತ್ರೆ ಎಲ್ಲ, ಕಿಚನ್ ಟಪ್ಪೆಲ್ಲ ಕ್ಲೀನ್ ಇರಬೇಕು, ತಿಂಡಿ ಆಗಿರಬೇಕು, ಸ್ನಾನ ಆಗಿರಬೇಕು, ಮತ್ತು ಮಕ್ಕಳು ಸ್ಕೂಲ್ಗೆ, ಮಕ್ಕಳು ಸ್ಕೂಲ್ ಇಲ್ಲ ಅಂದರೆ ಅವ್ರು ಎದ್ದು ಅವ್ರದ್ದು ಏನು ರುಟೀನೋ ಅವ್ರದ್ದು ಮುಗೀತಾ ಬಂದು ನಾನೇನು ಅಂದ್ಕೊಂಡಿರ್ತೀನೋ ಅದೆಲ್ಲ ಆಗಿರಬೇಕು ಅನ್ನೋದು ಒಂದಿತ್ತು. ಅದು ಮಕ್ಕಳಿಗೆ ಕಷ್ಟನೋ ಇದೋ ಗೊತ್ತಿಲ್ಲ, ಅಂದರೆ ನನ್ನ ರೀತಿಯಲ್ಲಿ ಅದು ಅದು ಒಳ್ಳೆಯದಾಗೇ ನಡ್ಕೊಂಡು ಬರ್ತಿತ್ತು.
ಅದರಿಂದ ತುಂಬ ಒಳ್ಳೆಯದೇ ಆಗಿದೆ, ಹಾಗಂತ ಅಲ್ಲ ಅದರಿಂದ ಯಾ ತೊಂದರೆ ಆಗಿದೆ ಅಥವಾ ಅದರಿಂದ ಕೆಡಕಾಗಿದೆ ಅಂತ ಅಲ್ಲ. ಅಂದರೆ ಅಷ್ಟು ಎನರ್ಜಿ ಇರ್ತಿತ್ತು ನಮಗೆ. ಈಗ ನಾನು ಅದನ್ನೆಲ್ಲ ನಿಭಾಯಿಸ್ತಾ ಇದ್ದೆ ಪ್ರತಿಯೊಂದೂ. ಈಗೆಲ್ಲ ಬಿಡಿ, ಲೈಟ್ ಬಿಲ್ಲು ಅದೆಲ್ಲ ಬಿಲ್ಗಳೆಲ್ಲ ಮೊಬೈಲ್ನಲ್ಲೇ ಪೇ ಮಾಡಬೇಕಾಗ್ತದೆ, ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಆವಾಗ ಪ್ರತಿಯೊಂದು ಒಂದು ಬ್ಯಾಂಕಿಂದ ಇರ್ಬೋದು, ಲೈಟ್ ಬಿಲ್ಲು ಕೂಡ ತುಂಬಿಸ್ಲಿಕ್ಕೆ ಹೋಗಿ ಇಷ್ಟು ಲೈನ್ ಹಾಕಬೇಕು. ಪ್ರತಿಯೊಂದನ್ನು ಕೂಡ ಒಂದು ಎರಡೆರಡು ತಿಂಗಳು ಮೂರು ತಿಂಗಳಿಗೆ ನೀರು ಬಿಲ್ ಕಟ್ಟಬೇಕಾದ್ರೂ ಕೂಡ ಇಷ್ಟು ಲೈನು. ಅಂದರೆ ಪ್ರತಿಯೊಂದಕ್ಕೂ ಕೂಡ ನಾವು ಹೊರಗಡೆನೇ ಹೋಗಿ ವ್ಯವಹಾರ ಮಾಡಬೇಕು. ಮಾರ್ಕೆಟು ಇರ್ಬೋದು, ಮಕ್ಕಳು ಸ್ಕೂಲ್ ಬಿಡು, ಎರಡೆರಡು ಮಕ್ಕಳಾಗಿರೋದ್ರಿಂದ ಇಬ್ಬರದು ಕೂಡ ಬೇರೆ ಬೇರೆ ಸ್ಕೂಲು. ಇವ್ರನ್ನ ಬಿಡು, ಇವ್ರದ್ದು ಟೈಮ್ ಬೇರೆ, ಅವನದು ಟೈಮ್ ಬೇರೆ. ಇವ್ರನ್ನ ಬಿಡು ಅವಳನ್ನ ಕರ್ಕೊಂಡು ಬಾ, ಅವ್ರನ್ನ ಬಿಡು ಇವ್ರನ್ನ ಕರ್ಕೊಂಡು ಬಾ. ಮತ್ತು ಅದ್ರ ಜೊತೆಯಲ್ಲಿ ಮನೆ ಕೆಲಸಗಳು ಎಲ್ಲ, ಮತ್ತು ಇಷ್ಟು ಹೆಚ್ಚು ಕೆಲಸಗಳು ಇದ್ದರೂ ಕೂಡ ಅದು ಟೈಮಿಗೆ ಸರಿಯಾಗಿ ರೀತಿಯಲ್ಲಿ ಆಗ್ತಾಯಿತ್ತು. ಅಷ್ಟು ಅಂದರೆ ಆಗ್ತಿತ್ತು, ಖುಷಿ ಆಗ್ತಿತ್ತು. ಮತ್ತು ಮಕ್ಕಳುಗಳು ಕೂಡ ಅಷ್ಟೇ, ನಾವು ಹೇಳಿದ ರೀತಿಯಲ್ಲೇ ಅವರು ಕೂಡ ಇನ್ವಾಲ್ವ್ ಆಗಿ ಅವ್ರದ್ದು ಏನು ರೂಟೀನ್ ಇದೆಯೋ ಅದನ್ನು ಫಾಲೋ ಮಾಡ್ತಾಯಿದ್ರು. ಅಂದರೆ ಒಂದು ಏಜ್ ಆಯ್ತಾ ಆಯ್ತಾ, ಒಂದು ಮೂವತ್ತೈದು ಒಂದು ನಲ್ವತ್ತು ಆಯ್ತಾ ಆಯ್ತಾ ಅದೇನಾಗ್ತದೆ ಅಂದರೆ ನಮಗೆ ಎನರ್ಜಿ ಕಮ್ಮಿ ಆಗುತ್ತೋ ಅಥವಾ ನಾವು ನಮ್ಮ ದೇಹದ ಬದಲಾವಣೆಗಳು ಅಂತ ಚೇಂಜ್ ಆಯ್ತಾ ಆಯ್ತಾ ನಮ್ಮಲ್ಲಿ ಆಸಕ್ತಿ ಕಮ್ಮಿ ಆಗುತ್ತೋ ಅಥವಾ ಕೆಲವೊಂದು ಬರುವಂಥ ಹೊಸ ಹೊಸ ಏನಾದರೂ ಕೂಡ, ಈಗ ಮೊದಲೆಲ್ಲ ಹೇಗೆ ನಾವು ಎಷ್ಟು ಎಷ್ಟೇ ಕೆಲಸ ಎಲ್ಲ ಮಾಡಿದ್ರೂ ಕೂಡ ಸುಸ್ತಿರ್ತಿರ್ಲಿಲ್ಲ. ಏನು ಅಂದರೆ ಒಂದು ಜ್ವರ ಬರಲಿ, ತಲೆನೋವು, ಏನೇ ಹುಷಾರು ತಪ್ಪಿದ್ರು ಒಂದು ಸಲ ಆಸ್ಪತ್ರೆಗೆ ತೋರಿಸಿ ಹುಷಾರು ಮಾಡಿಕೊಂಡ್ರೆ ಮತ್ತೆ ಅದೇ ರುಟೀನ್ಗೆ ಆ್ಯಕ್ಟಿವ್ ಆಗ್ತಿದ್ವಿ ನಾವು. ಆದರೆ ಒಂದು ನಲ್ವತ್ತು ಆದಮೇಲೆ ಅದಷ್ಟು ಎಫರ್ಟ್ ಕೊಡೋಕ್ಕಾಗೋದಿಲ್ಲ, ಆ ರೀತಿಯೇ ಇರಬೇಕು ಅನ್ನೋಕ್ಕಾಗೋದಿಲ್ಲ. ಆವಾಗ ನಮ್ಮ ಮನಸ್ಥಿತಿ ಹೇಗಾಗುತ್ತೆ ಅಂತಂದರೆ, ಕೆಲವೊಂದು ಸಲ ಈಗ ನನಗೆ ಅನಿಸ್ತಿರುತ್ತಾ, ಇದು ನಾನೇನೆಯಾ, ಅಯ್ಯೋ ನನ್ನದು ರುಟೀನ್ ಎಷ್ಟು ಚೆನ್ನಾಗಾಯ್ತಿತ್ತು, ಎಷ್ಟು ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ತಿದ್ದೆ, ಯಾಕೆ ಈಗ ಆಗ್ತಾಯಿಲ್ಲ, ಯಾಕೆ ಈಗ ಮಕ್ಕಳದು ಓದೋದು ಅದೇ, ಈಗ ಅವಳು ಕಾಲೇಜ್ಗೆ ಹೋಗ್ತಿದ್ದಾಳೆ, ಅವಳು ನನ್ನ ಮೇಲೆ ಡಿಪೆಂಡ್ ಇಲ್ಲ, ಅವಳು ಅದೆಲ್ಲ ಅವಳು ನಿಭಾಯಿಸ್ಕೋತಾಳೆ, ಅವಳದ್ದು ಏನಿದ್ರೂ ಕೂಡ ಅವಳ ರುಟೀನ್ ಅವಳೇ ನೋಡ್ಕೋತಾಳೆ, ನಾನು ಯಾವುದೇ ರೀತಿ ಇನ್ವಾಲ್ವ್ ಆಗೋದಿಲ್ಲ, ಅದು ಓಕೆ. ಇನ್ನು ಚಿಕ್ಕೋನಿದ್ದಾನೆ ಇವನು, ಅವಳಷ್ಟು ನಾನು ಅವಳಿಗೆ ಏನು ನಾನು ಒತ್ತು ಕೊಡ್ತಿದ್ದೋ ಅಷ್ಟು ಒತ್ತು ಸೆಕೆಂಡ್ ಮಕ್ಕಳಿಗೆ ಕೊಡೋ ಅವಶ್ಯಕತೆ ಇರೋದಿಲ್ಲ. ಫಸ್ಟ್ ಮಕ್ಕಳಾದರೆ ಅವರಿಗೆ ಪ್ರತಿಯೊಂದು ಕೂಡ ಹೊಸದಾಗಿರುತ್ತೆ, ಆಯಿತಾ. ಈಗ ನೋಡಿ, ಒಂದು ಎಕ್ಸಾಂಪಲ್ ಅಂತಂದರೆ, ಈಗ ಎಲ್ಲ ಆಫೀಸಿಗೆ ಹೋಗ್ತಾರೆ ಅಥವಾ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಓದೋಂಥ ಮಕ್ಕಳಿದ್ದಾವೆ ಅಂತಂದಾಗ ಮನೆಯಲ್ಲಿ ಬುಕ್ಸು ಪೆನ್ನು ಅಲ್ಲಲ್ಲೇ ಅಲ್ಲಲ್ಲೇ ಇದಾಗ್ತಿರ್ತಾರೆ. ಇಲ್ಲ ನಮ್ದು ಯಾವುದೋ ಒಂದು ಬಿಸ್ನೆಸ್ಸು, ಮತ್ತು ನಾವು ಯಾರೋ ಹೌಸ್ ವೈಫು ಮತ್ತು ಚಿಕ್ಕ ಕುಟುಂಬ ಅಂದಾಗ ಪೆನ್ನು ಪೆನ್ಸಿಲ್ ಅನ್ನೋದು ಮನೆಯಲ್ಲಿ ಇರೋದೇ ಇಲ್ಲ. ಯಾರೂ ಸ್ಕೂಲಿಗೆ ಹೋಗ್ತಿಲ್ಲ ಅಂದಾಗ ಅವೆಲ್ಲ ಅಷ್ಟಿರೋದಿಲ್ಲ.
ಆವಾಗ ಮಕ್ಳುಗಳಿಗೆ ಒಂದು ಬುಕ್ಕು ಕೂಡ ಹೊಸದೇ, ಪೆನ್ಸಿಲು ಕೂಡ ಹೊಸದೇ, ಒಂದು ಕಂಪಾಸ್ ಬಾಕ್ಸ್ ಕೂಡ ಹೊಸದೇ, ಪ್ರತಿಯೊಂದು ಕೂಡ ಏನು ಅವ್ರ ಎಜುಕೇಷನ್ಗೆ ಒಂದು ಸ್ಕೂಲ್ಗೆ ಒಂದು ಹೊಸ ಹೊಸ ಮೆಟೀರಿಯಲ್ ಇದೆಲ್ಲ ಪ್ರತಿಯೊಂದು ಕೂಡ ಅವ್ರಿಗೆ ಹೊಸ ಹೊಸದಾಗೇ ಬರೋದ್ರಿಂದ ಅದನ್ನು ಅವ್ರು ಕಲೀಲಿಕ್ಕೆ ಹೊಸದಾಗಿರುತ್ತೆ. ಎರಡನೇ ಬೇಬಿಗೆ ಹೇಗೆ ಎಲ್ಲ ಮೊದಲನೇ ಮಗುದು ಎಲ್ಲ ಆಲ್ರೆಡಿ ಇರುತ್ತೆ, ಅದನ್ನು ನೋಡಿಕೊಂಡೇ ಬೆಳೆದಿರ್ತವೆ. ಹಾಗಾಗಿ ಅವಕ್ಕೆ ಹೆಚ್ಚು ಕಲಿಬೇಕಾಗ ಅವಶ್ಯಕತೆ ಇರೋದಿಲ್ಲ. ಆ ಸರೌಂಡಿಂಗ್ನಲ್ಲೇ ನೋಡಿಕೊಂಡೆ ಎರಡು ಮಕ್ಳು ಎರಡನೇ ಮಗು ಕಲ್ತ್ಕೊಬಿಡ್ತಾರೆ. ಹಾಗೆ ನನ್ನ ಚಿಕ್ಕವನು ಕೂಡ, ನನ್ನ ಮಗಳಿಗೆ ನಾನು ಎಷ್ಟು ಎಫರ್ಟ್ ಹಾಕ್ತೆ ಅಷ್ಟು ಹಾಕೋ ಅವಶ್ಯಕತೆ ಇವನಿಗಿಲ್ಲ, ಅವನ್ನೆಲ್ಲ ಪಿಕಪ್ ಮಾಡ್ಕೋತಾನೆ, ಅಕ್ಕನ ಹತ್ರ ಕೇಳಿದ್ರು ಅಷ್ಟು. ಹಾಗಾಗಿ ನನಗೆ ಇವಾಗ ಏನು ಅನಿಸ್ತದೆ ಅಂದರೆ ನನಗೆ ಕೆಲಸನೂ ಕೂಡ ಸ್ವಲ್ಪ ಕಮ್ಮಿ ಆದಂಗಾಗಿದೆ. ಹಾಗಾಗಿ ಮತ್ತು ಇರೋ ಅಷ್ಟು ಕೆಲಸನೇ ಮಾಡಲಿಕ್ಕೆ ಅಷ್ಟು ಎನರ್ಜಿ ಇಲ್ಲ ಅಂತಲೂ ಕೂಡ ಅನ್ನಿಸ್ತಾ ಇರುತ್ತೆ ಕೆಲವೊಮ್ಮೆ. ಈಗಲೇ ಅಂದರೆ ಕೋವಿಡ್ಗಿಂತ ಮೊದಲು ಇದ್ದಿದ್ದ ಎನರ್ಜಿ ಈಗಿಲ್ಲ ಅನಿಸುತ್ತೆ. ನಾನು ಅನ್ಕೋತೀನಿ ಏನಾಯಿತು ಈ ವರ್ಷ ಮೂರು ವರ್ಷದ ಗ್ಯಾಪ್ನಲ್ಲಿ ಅಂತ ಅನ್ನಿಸ್ತಿರುತ್ತೆ ನನಗೆ. ಏನಾಯಿತು, ಈಗ ಏಜ್ ಆಗ್ತಿದೆಯಾ ಅದಕ್ಕೆ ಇಷ್ಟು ಇಲ್ಲ, ಒಂದು ರಿಟೈರ್ಮೆಂಟ್ ಏಜು ಕೂಡ ಐವತ್ತೈದು ಅರವತ್ತು ಹಿಂಗಿರುತ್ತೆ. ಆದರೆ ಮತ್ತು ಈಗ ಮನೆ ಕೆಲಸ ಕಮ್ಮಿ ಆಯಿತು, ಮಕ್ಕಳು ಅವ್ರವ್ರ ಜವಾಬ್ದಾರಿ ನಿಭಾಯಿಸ್ತಾರಲ್ಲ ಅದಕ್ಕೆ ಇಲ್ಲ, ಅದಕ್ಕೂ ಇಲ್ಲ. ಮತ್ತು ಹೇಗೆ ಅನಿಸುತ್ತೆ. ನಾನು ಹೇಳೋದು ಏನು ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಹೀಗೇ. ನಾನು ಕೂಡ ನನ್ನ ಫ್ರೆಂಡ್ಸ್ಗಳು ಒಂದಿಬ್ಬರ ಹತ್ರ ಹಾಗೇ ಡಿಸ್ಕಸ್ ಮಾಡಿದೆ, ಮತ್ತು ಯೂಟ್ಯೂಬ್ನಲ್ಲೆಲ್ಲ ನೋಡಿದೆ. ನಮ್ಮದು ನಲ್ವತ್ತು ಪಾಸ್ ಆಯ್ತಾ ಆಯ್ತಾ ಮೂವತ್ತೈದರ ಮೇಲೆ ನಮ್ಗೆ ತುಂಬ ಚೇಂಜಸ್ಗಳು ಕಾಣುತ್ತೆ. ಹಾಗಾಗಿ ನಮ್ಮ ಮನಸ್ಥಿತಿನೂ ಕೂಡ ಚೇಂಜ್ ಆಗುತ್ತೆ. ನಮಗೆ ಅಷ್ಟು ಹಿಂದೆ ಇದ್ದಷ್ಟು ಎನರ್ಜಿ ಇರೋದಿಲ್ಲ, ಪ್ರತಿಯೊಂದು ಕೆಲಸದಲ್ಲಿ ಆಸಕ್ತಿ ಕಮ್ಮಿ ಆಗ್ತದೆ. ಆವಾಗ ಮಕ್ಳಿಗೋಸ್ಕರನೇ ನಾವು ಇಪ್ಪತ್ತು ವರ್ಷ ಮುಡುಪಾಗಿಟ್ಟು ಪ್ರತಿಯೊಂದು ನಾವು ಮಕ್ಳಿಗೋಸ್ಕರನೇ ಮಾಡಿರ್ತೀವಿ. ಮತ್ತು ಇನ್ನೊಂದೇನು ಅಂದರೆ ಈಗ ಅವರು ಕಾಲೇಜು ಸ್ಕೂಲ್ಗೆ ಹೋದಾಗ ಅವರು ಬ್ಯುಸಿ ಆಗ್ತಾರೆ. ಈಗ ಅವಳು ಕಾಲೇಜ್, ಅವಳು ಹೋಮ್ವರ್ಕ್, ಮತ್ತು ಅವಳದ್ದೇನೇನೋ ಕ್ಲಾಸಸ್, ಮತ್ತು ಬರೋದು ಬಂದು ಒಂದಿಷ್ಟು ಟೈಮ್ನಲ್ಲಿ ಅವಳು ಅವಳದು ಹೋಮ್ವರ್ಕ್ ಇರ್ಬೋದು, ಮತ್ತು ನನಗೆ ಕೆಲವೊಂದು ಹೆಲ್ಪ್ ಮಾಡಿ ಮತ್ತು ಅವಳು ಅವಳದು ರುಟೀನಲ್ಲಿ ಬ್ಯುಸಿ ಆಗ್ತಾಳೆ. ಇನ್ನು ಇವ್ರು ಇವ್ರದ್ದು ಬ್ಯುಸಿ, ಮಗು ಮಗುನಲ್ಲಿ ಬ್ಯುಸಿ. ಜಾಸ್ತಿ ಅಂದರೆ ಒಂಥರ ಒಂಟಿತನ ಅನ್ನೋದು ಕಾಣೋಕ್ಕೆ ಶುರುವಾಗುತ್ತೆ. ಇದರಿಂದಲೇ ಏನಾದರೂ ಕೂಡ ಈ ರೀತಿ ಚೇಂಜಸ್ಗಳಾಗುತ್ತೋ ಅಲ್ಲ, ಇದು ಎಲ್ಲ ಒಟ್ಟು ಟೋಟಲ್ ಆಗಿ ನಮ್ಮಲ್ಲಿ ಬದಲಾವಣೆಗಳು ಕಾಣಿಸುತ್ತೆ. ಈಗ ನನ್ನ ಏಜ್ನಲ್ಲಿ ಇದ್ದವ್ರನ್ನ ನೋಡಿದಾಗ ಕೆಲವೊಂದು ಬದಲಾವಣೆಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಹಾಗೆ ಈಗ ನನ್ನಲ್ಲೇ ಕೆಲವೊಂದು ಬದಲಾವಣೆಗಳಾದಾಗ ಹೌದು ಇದೆಲ್ಲ ಸಹಜ, ಇದನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲೇ ಹ್ಯಾಂಡಲ್ ಮಾಡಬೇಕು. ಏಕೆಂತಂದರೆ ಇಲ್ಲ ಅಂತಂದರೆ ತುಂಬಾ ಒಂಥರ ಮಾನಸಿಕವಾಗಿ ಒಂಥರ ದುಷ್ಪರಿಣಾಮಗಳು ಬೀರೋ ಚಾನ್ಸು ಹೆಚ್ಚಾಗಿರುತ್ತೆ. ಹಾಗಾಗಿ ನಾವು ನಾನು ನೋಡಿದೆ, ನಾನು ತುಂಬ ವೀಡಿಯೋಸ್ಗಳು ನೋಡಿದೆ.
ಈ ಸಮಯದಲ್ಲಿ ತುಂಬ ಅಂತಂದರೆ ಹಾರ್ಮೋನ್ಸ್ ಚೇಂಜಸ್ಗಳಾಗ ಆಗ್ಬೋದಿರ್ಬೋದು. ಮತ್ತು ಅದ್ರ ಜೊತೆಗೆ ನಾನು ಹೇಳಿದ್ನಲ್ಲ, ನಮ್ಮ ದೇಹದ ಬದಲಾವಣೆ ಜೊತೆಗೆ ನಮ್ಮ ಮನೆ ವಾತಾವರಣ ಬದಲಾವಣೆಯೂ ಕೂಡ ಆಗುತ್ತೆ. ಏಕೆಂದರೆ ಮಕ್ಕಳುಗಳು ಪ್ರತಿಯೊಂದರಲ್ಲೂ ಕೂಡ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆಮೇಲೆ ಅವರು ಸ್ಕೂಲು ಕಾಲೇಜ್ ಇಂತ ಹೋದಾಗ ಅವರು ಅಷ್ಟು ನಮ್ಮ ಮೇಲೆ ಡಿಪೆಂಡ್ ಆಗೋಲ್ಲ, ನಮಗೆ ಅದು ಅಭ್ಯಾಸ ಆಗಿರುತ್ತೆ. ನಾವು ಹೇಳಿದ್ದೇ ಮಾಡಿರ್ತಾರೆ, ಹೇಳಿದ್ನೇ ಮಾಡಬೇಕು ಅನ್ನೋದು. ಓನ್ ಅವ್ರ ನಿರ್ಧಾರಗಳನ್ನ ತೊಗೊಂಡಾಗ ಅದು ಕೂಡ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಅದರಿಂದಲೂ ಕೂಡ ನಮಗೊಂದು ಸ್ವಲ್ಪ ಕೋಪ ಇರ್ಬೋದು. ಹಾಂ, ಎಲ್ಲ ಅವ್ರು ಹೇಳ್ದಾಗೆ ಇಷ್ಟಪಟ್ಟ ಹಾಗೆ ಮಾಡ್ತಾರೆ, ನಾವು ಹೇಳಿದ ಮಾತು ಕೇಳೋದಿಲ್ಲ, ದೊಡ್ಡವರಾಗ್ಬಿಟ್ಟಿದ್ದೀರಿ ಈಗೆಲ್ಲ ಹೇಳೋದು. ಅದಕ್ಕಿಂತ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಹೌದು, ದೊಡ್ಡವರಾಗಿದ್ದಾರೆ, ಈಗ ನಾವು ಕೂಡ ದೊಡ್ಡವರಾಗೇ ಬಂದಿದ್ದು. ಹಾಗಾಗಿ ಅವ್ರ ನಿರ್ಧಾರಗಳು ಏನು ಒಳ್ಳೆಯದೋ ಕೆಟ್ಟದೋ ಅನ್ನೋದ್ರ ಮೇಲೂ ಕೂಡ ನಾವು ಯೋಚನೆ ಮಾಡಿ ಅವ್ರಿಗೂ ಕೂಡ ಕೆಲವೊಂದು ಪರ್ಮಿಷನ್ ಕೊಡಬೇಕಾಗ್ತದೆ ನಿರ್ಧಾರಗಳಿಗೆ. ಹಾಗಾಗಿ ಇದೆಲ್ಲ ಬದಲಾವಣೆಯಿಂದ ನನ್ನಲ್ಲಿ ತುಂಬ ಬದಲಾವಣೆ ಕೆಲವೊಂದು ಸಲ ಅನ್ನಿಸ್ತಾ ಇರುತ್ತೆ. ನನಗೆ ಇನ್ನೂ ಒಂದು ಇಂಪಾರ್ಟೆಂಟ್ ನನಗೆ ಅನ್ನಿಸ್ತದೆ ಅಂತಂದರೆ, ನಾನು ಈ ಏರಿಯಾ ಬಿಟ್ಟು ಈ ಏರಿಯಾಗೆ ಬಂದನಲ್ಲ, ಅದು ನನಗೆ ತುಂಬ, ಏಕೆಂದರೆ ಅಲ್ಲಿ ತುಂಬ ಒಂದು ಹನ್ನೆರಡು ವರ್ಷ ನಾನು ಅಲ್ಲಿದ್ದೆ. ಹಾಗಾಗಿ ಅಲ್ಲಿ ಅಕ್ಕಪಕ್ಕದವ್ರದ್ದು ಹೊರಗಡೆ ಬಂದರೆ ಸಾಕು, ಈ ಕಡೆನೂ ಮನೆ, ಈ ಕಡೆನೂ ಮನೆ, ಎದುರುಗಡೆನೂ ಮನೆ, ರಸ್ತೆನ ಹೊರಗಡೆ ಮಾರ್ಕೆಟಿಗೆ ಬರೋ ರಸ್ತೆನಲ್ಲೂ ಕೂಡ ಇಲ್ಲಾಂದರೆ ಹತ್ತು ಜನ ಸಿಗ್ತಿರ್ತಿದ್ರು. ಎಲ್ಲರ ಜೊತೆ ಒಳ ಒಡನಾಟ ಇರ್ತಿತ್ತು, ಮಾತಿರ್ತಿತ್ತು. ಏನೇ ಅಂದರೆ ನಾವು ಜಾಸ್ತಿ ಡಿಸ್ಕಸ್ ಮಾಡಲಿಲ್ಲ ಅಂದರೂ ಊಟ ಆಯಿತಾ ತಿಂಡಿ ಆಯಿತಾ ಒಂದು ಸ್ಮೈಲ್ ಈಗಿರೋದ್ರಿಂದ ಏನೋ ಒಂಥರದಲ್ಲಿ ಇರ್ತಿತ್ತು. ಈಗ ನಾನು ಒಬ್ಬಳೇ ಇರೋದ್ರಿಂದಲೂ ಕೂಡ ಕೆಲವೊಂದು ಈ ರೀತಿಯೂ ಕೂಡ ಆಗ್ತದೋ ಗೊತ್ತಿಲ್ಲ. ಆದರೆ ನಾನು ಹೇಳೋದು ಇಷ್ಟೇ, ಈ ಥರ ಬದಲಾವಣೆಗಳು ಕೆಲವೊಬ್ಬರು ಮನಸ್ಸಿನಲ್ಲಿ ಬಂದಾಗ ನಾನು ಕೆಲವೊಂದು ಬುಕ್ಸ್ಗಳನ್ನೂ ಕೂಡ ತರಿಸ್ಕೊಂಡೆ. ನಾನು ತುಂಬ ನೋಡಿದಾಗ, ಏಕೆಂದರೆ ನಮ್ಮನೆ ಭಗವದ್ಗೀತೆ ಬುಕ್ಸ್ ಇದ್ದಿದ್ದು ಇಂಗ್ಲೀಷ್ನಲ್ಲಿತ್ತು. ಈಗ ನಮ್ಮನೆ ಇದ್ದಿದ್ದು ಇಂಗ್ಲೀಷ್ನಲ್ಲಿ, ಇಂಗ್ಲೀಷ್ ನನಗಷ್ಟು ಬರೋದಿಲ್ಲ, ಹಾಗಾಗಿ ಓದಿದ್ರು ಕೂಡ ಅರ್ಥ ಅಂತೂ ಆಗೋದಿಲ್ಲ. ಹಾಗಾಗಿ ನಾನೊಂದು ಕನ್ನಡದ್ದು ಭಗವದ್ಗೀತೆ ಬುಕ್ಸ್ ತರಿಸ್ಕೊಂಡೆ, ಓದೋಕ್ಕೂ ಕೂಡ ಶುರು ಮಾಡಿದ್ದೀನಿ. ತುಂಬ ರಿಲ್ಯಾಕ್ಸ್ ಆಗ್ತದೆ, ತುಂಬ ಖುಷಿ ಆಗ್ತದೆ. ತುಂಬ ಅಂದರೆ ಈಗ ಅದು ಮನಸ್ಸಿನಲ್ಲಿ ಬರ್ತದಲ್ಲ ದ್ವೇಷ, ಅಸೂಯೆ, ಒಂಥರ ಸಿಟ್ಟು, ಕೋಪ, ಅದೆಲ್ಲ ಒಂದು ಸ್ವಲ್ಪ ಏನೋ ಒಂಥರದಲ್ಲಿ ಖುಷಿ, ಅಂದರೆ ಏನೋ ಒಂಥರದಲ್ಲಿ ನಾವು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗ್ತದೆ. ಮತ್ತು ಇನ್ನೊಂದು ಅಂತಂದರೆ, ಹಾಂ, ನೀವು ತುಂಬ ಆಚಾರ ವಿಚಾರ, ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ನಾನು ನನ್ನ ಮಗಳು ಮಾತಾಡ್ಬೇಕಾದ್ರೆ ಅದೇ ಹೇಳ್ತಿದ್ವಿ, ಮಮ್ಮಿ ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರ್ಬೋದು, ಗಂಡಸರುಗಳು ಸಂಡೇ ಮನೆಯಲ್ಲಿದ್ದಾರೆ ಅಂತಂದರೆ ಅಪ್ಪ ಇವ್ರನ್ನ ಒಂದು ದಿವಸ ತಡೆಯೋಕ್ಕಾಗೋದಿಲ್ಲಪ್ಪ, ಇವ್ರು ಮನೆಯಲ್ಲಿ ಇದ್ಬಿಟ್ರೆ ನಮಗೆ ಕೆಲಸನೂ ಜಾಸ್ತಿ, ಇನ್ನೇ ಟೈಮ್ ಅದು ಕೊಡು ಇದು ಕೊಡು ಅಥವಾ ಕಿರಿಪಿರಿ ಜಗಳ ಈ ಥರ ಮಾಡ್ತಿರ್ತಾರೆ. ಮತ್ತು ಇನ್ನೊಂದು ಅಂದರೆ ಅಟ್ಲೀಸ್ಟ್ ಯಜಮಾನ್ರುಗಳಿಗೆ ಒಂದು ಹದಿನೈದು ದಿವಸ ಗ್ಯಾಪ್ ಸಿಕ್ತು, ರಜೆ ಸಿಕ್ತು ಅಂದಾಗ ಹದಿನೈದು ದಿವಸ ನಮಗೆ ತಡ್ಕೊಳಕ್ಕಾಗಲ್ಲ, ಹದಿನೈದು ದಿವಸದಿಂದ ಮನೆಯಲ್ಲಿದ್ದಾರೆ, ಅವ್ರು ಮನೆಯಲ್ಲಿದ್ದರೆ ಅಂತೂ ನನಗೆ ಎನಿ ಟೈಮ್ ಅಡುಗೆ ಮಾಡು, ಸಿಟ್ಕೋತಾ ಇರ್ತಾರೆ, ಅದು ಕೊಡು ಇದು ಕೊಡು ಅಂತಿರ್ತಾರೆ, ಸಾಕು ಸಾಕಾದಂಗೆ ಆಗಿದೆ ಅಂತ ಹೇಳ್ತಿರ್ತೀವಿ. ನಾನು ಅದನ್ನೇ ನಾವು ನನ್ನ ಮಗಳು ಅದನ್ನೇ ಯೋಚನೆ ಮಾಡ್ತಾಯಿದ್ದೆ.
ಪಕ್ಕದ ಮನೆ ಅಂಕಲ್ಲು ಕೋವಿಡ್ ಆದಮೇಲೆ ಅವ್ರದ್ದು ಅವ್ರದ್ದು ಏನಿದ್ರು ಅವ್ರದ್ದು ವರ್ಕ್ ಎಲ್ಲನೂ ಅವ್ರ ಮನೆಗೇನೆ ಶಿಫ್ಟ್ ಮಾಡಿದ್ದಾರೆ. ಮನೆಯಲ್ಲೇ ಇರ್ತಾರೆ ಅವ್ರು, ಎನಿ ಟೈಮ್ ಮನೆಯಿಂದಲೇ ಕೆಲಸ ಮಾಡ್ತಾರೆ. ಮತ್ತು ಪುಣ್ಯ ಹೇಳ್ತಿದ್ಲು, ಮಮ್ಮ ಆ ಅಂಕಲ್ ಬೆಳಗ್ಗೆಯಿಂದಲೂ ಕೂಡ ಕೆಲಸ ಅವ್ರದ್ದು ಶುರು ಮಾಡ್ಕೊಂಡಿರ್ತಾರೆ, ಇನ್ನು ಅವ್ರ ಮನೆಯಲ್ಲೇ ಇರ್ತಾರೆ, ಮತ್ತು ಅಂಗ್ ಆಂಟಿನ ಸಂಜೆ ಹೊತ್ತು ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ, ಎಷ್ಟು ಚಂದ ಜೀವನ ಶೈಲಿ ಅಲ್ವಾ ಅಂತ. ಮತ್ತು ಅಂಕಲು ಕೂಡ ನಮ್ಮ ಮನೆಗೆ ಬಂದಾಗ ಹಾಗೇ ಮಾತಾಡಿದರು. ನಾವು ಹೀಗೇನೆ ನಾನು ಮಾತಾಡ್ತಾ ಮಾತಾಡ್ತಾ ಹೇಳಿದಾಗ ಎಷ್ಟು ಚೆನ್ನಾಗಿರುತ್ತೆ, ನಮಗೆ ಹೊರಗಡೆಗೆ ಕರ್ಕೊಂಡು ಹೋಗೋಕ್ಕೆ ಇವ್ರಿಗೆ ಟೈಮ್ ಇರೋದಿಲ್ಲ, ನಿಮಗೆ ಎಷ್ಟೊಂದು ಇರ್ತದೆ. ಅವ್ರು ಅದೇ ಹೇಳ್ತಿದ್ರು, ಈಗ ನನ್ನ ಮಗ ದೊಡ್ಡನಾಗಿದ್ದಾನೆ, ಅವನು ಬಿಸ್ನೆಸ್ ಕಡೆ ಗಮನ ಕೊಡ್ತಾನೆ, ಹಾಗಾಗಿ ನನಗೆ ಇವಾಗ ಸಮಯ ಸಿಕ್ಕಿದೆ, ನಾನು ನೀವು ಇಷ್ಟಾದರೂ ಕೂಡ ಫ್ರೀಯಾಗಿದ್ದೀರಿ, ನನಗೆ ನಿಮ್ಮಷ್ಟು ಕೂಡ ಫ್ರೀಯಾಗಿರಲಿಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ಅವ್ರು ಎನಿ ಟೈಮ್ ಮನೆಯಲ್ಲಿ ಇರ್ತಾರೆ ಅಂದರೆ ಯಾಕೆ ಅವರು ಅವರಲ್ಲಿ ಶಾಂತತೆ ಇದೆ ಅಂತಂದಾಗ, ಅವರು ಲಿಂಗಾಯತರು, ನಾನ್ ವೆಜ್ ತಿನ್ನಲ್ಲ, ಡ್ರಿಂಕ್ಸ್ ಮಾಡಲ್ಲ, ಸ್ಮೋಕಿಂಗ್ ಮಾಡಲ್ಲ, ಯಾವುದೇ ರೀತಿ ಅಭ್ಯಾಸಗಳಿಲ್ಲ. ಬೆಳಗ್ಗೆ ಸಂಜೆ ಭಗವದ್ಗೀತೆ, ಒಳ್ಳೊಳ್ಳೆ ಬುಕ್ಸ್ ಎಲ್ಲ ಓದ್ತಾರೆ, ಶ್ಲೋಕಗಳೆಲ್ಲ ಕೇಳ್ತಾರೆ. ಇದರಿಂದ ಏನಾಗ್ತದೆ ಅಂತ ಅಂದರೆ ಅದು ದ್ವೇಷ, ಅಸೂಯೆ, ಕೋಪ ಅದೆಲ್ಲ ಅದು ನಮ್ಮಿಂದ ದೂರ ಆಗ್ತದೆ. ನಮಗೆ ಒಳ್ಳೊಳ್ಳೆದನ್ನ ಕೊಡುತ್ತೆ ಹೊರತು ಕೆಟ್ಟದ್ದು ನಮ್ಮ ಹತ್ರಕ್ಕೆ ಬರ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಅವರಲ್ಲಿ ಎಷ್ಟು ಶಾಂತತೆ ಅಂತ ಅಂದರೆ ಅಷ್ಟು ಶಾಂತತೆ. ನಾವು ಜಾಸ್ತಿ ಆಚಾರ ವಿಚಾರ ಮತ್ತು ದೇವರಲ್ಲಿ ಭಕ್ತಿ, ಒಂದು ಪೂಜಾ ಪುರಸ್ಕಾರ ಮತ್ತು ಒಳ್ಳೊಳ್ಳೆ ಬುಕ್ಸ್ ಓದೋದ್ರಲ್ಲಿ ಈ ರೀತಿಯಲ್ಲಿ ನಾನು ನಾವು ತೊಡಗಿಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದು ನಾನು ಹೇಳಿದ್ನಲ್ಲ, ಸ್ಟಾರ್ಟಿಂಗ್ನಲ್ಲಿ ಇಷ್ಟು ಇತ್ತು, ಈಗ ಏನು ನನಗೇನೆ ಒಂದೊಂದು ಸಲ ಅನಿಸ್ತದೆ, ನಾನು ಅಷ್ಟೊಂದೆಲ್ಲ ಮ್ಯಾನೇಜ್ ಮಾಡಿದರೂ ಕೂಡ ನಂಗೆ ಸಾಕಾಗ್ತಿದ್ದಿಲ್ಲ. ಇಷ್ಟೆಲ್ಲ ಮಾಡಿ ದಿನದಲ್ಲಿ ನಾನು ಎರಡೆರಡು ಬ್ಲೌಸ್ ಹೊಲಿವೆ, ಮತ್ತು ಪಿಕೋ ಫಾಲ್ ಹಾಕಿ ಮಾಡಿವೆ, ಮತ್ತು ಇನ್ನು ಡ್ರೆಸ್ ಅಲ್ಟ್ರೇಷನ್ಗೆ ಬಂದಿದ್ದೆ ಅದನ್ನು ಮಾಡಿಕೊಡ್ತಿದ್ದೆ, ಎಷ್ಟೊಂದು ಮಾಡ್ತಾಯಿದ್ದೆ, ಆಗಲೂ ಏನೂ ಅನಿಸ್ತಿದ್ದಿಲ್ಲ. ಈಗ ಇವರು ಪಪ್ಪನೂ ಹೇಳ್ತಿರ್ತಾರೆ, ದಿನದಿಂದ ದಿನಕ್ಕೆ ಏನು ಎನರ್ಜಿ ಏನು ಹೆಚ್ಚಾಗುತ್ತಾ ಅಂತ. ಅದು ಒಂದು, ಮತ್ತು ಒಂಥರ. ಮತ್ತು ಇನ್ನೊಂದು ಅಂದರೆ ಈ ಜೀವನ ಅನ್ನೋದು ಕೂತ್ಬಿಟ್ರೆ ಕೂರಿಸ್ಬಿಡುತ್ತೆ. ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಷ್ಟು ನಮಗೆ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಅತಿಯಾಗಿ ನಮ್ಗೆ ಆಗೋದಿಲ್ಲ ಅಂತ ಕೂರಿಸಿದ್ರು ಕೂಡ ಕೂರಿಸೇ ಬಿಡುತ್ತೆ. ಹಾಗಾಗಿ ನಮಗೆ ಈ ಕೆಲಸ ಕಾರ್ಯಗಳು ಕಮ್ಮಿ ಆಗ್ತಿದೆ ಅಂದಾಗ ಒಳ್ಳೊಳ್ಳೆ ಬುಕ್ಸ್ ಓದೋದ್ರಿಂದಲೂ ಕೂಡ ನಮ್ಮ ಮೈಂಡು ತುಂಬಾ ಫ್ರೆಶ್ ಆಗಿರುತ್ತೆ. ಈಗ ನಾನು ಅದನ್ನೇ ಅಳವಡಿಸ್ಕೊಂಡಿದ್ದೀನಿ. ಮತ್ತು ಆ ಬುಕ್ಸಿನ ಬಗ್ಗೆಯೂ ಕೂಡ ಕೆಲವೊಂದು ವಿಚಾರಗಳನ್ನ ನಾನು ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನಲ್ಲು ಶಾರ್ಟ್ಸ್ ವೀಡಿಯೋದಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನು ಕೂಡ ಶೇರ್ ಮಾಡ್ಕೋತೀನಿ. ಈಗ ನಿಮ್ಮ ಮನಸ್ಥಿತಿ ಹೇಗಿದೆ, ನೀವು ಯಾವ ಏಜ್ನಲ್ಲಿದ್ದೀರಿ, ನನ್ನ ಏಜ್ನಲ್ಲೇ ಇದ್ದಾಗ ನೀವು ನನ್ನ ಏಜ್ನಲ್ಲಿ ಇರುವಂಥವ್ರು ಯಾರಾದರೂ ಕೂಡ ಇದ್ದರೆ ನಿಮಗೂ ಕೂಡ ಸ್ವಲ್ಪ ಚೇಂಜಸ್ಗಳು ಕಾಣಿಸ್ತಾ ಇದೆಯಾ, ಅದು ಯಾವ ರೀತಿ ಚೇಂಜಸ್ಗಳು ನಿಮ್ಮ ಮನಸ್ಸಿನಲ್ಲಿ ಕಾಣಿಸ್ತಾ ಇದೆ, ಮತ್ತು ಮನಸ್ಸಿನಲ್ಲಿ ನಿಮ್ಮ ನಿಮಗೆ ಯಾವ ರೀತಿ ಈಗ ಒಂದು ನಲವತ್ತು ಆಸ್ಪಾಸ್ ನೀವು ಇದ್ದೀರಿ ಅಂದಾಗ ನಾನು ಕೆಲ್ ನಾನು ನನ್ನ ವಿಡಿಯೋ ನೋಡೋರು ಯಾರಾದರೂ ಕೂಡ ನನ್ನ ಏಜ್ನವರು ಅಂದರೆ ನಲವತ್ತು ಹತ್ತತ್ರ ಇರೋರಿದ್ದರೆ ನಿಮಗೆ ಈ ಏಜ್ನಲ್ಲಿ ಹೇಗೆ ಅನ್ನಿಸ್ತಾ ಇದೆ, ನಿಮಗೂ ಕೆಲವೊಂದು ಬದಲಾವಣೆಗಳು ಆಗಿದೆಯಾ ಅನ್ನೋದನ್ನ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ನಮಸ್ಕಾರಗಳು. ಬಾಯ್.